ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಗೌತಮ್ ರೂಮ್ ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆಗ ಭೂಮಿಕಾ ಅವರು ರೂಮಿಗೆ ಬರ್ತಾರೆ. ಅಲ್ಲ ಗೌತಮ್ ಅವರೇ, ಇಲ್ಲೇ ಯಾಕೆ ಕೆಲಸ ಮಾಡ್ತಾ ಇದ್ದೀರಾ, ಇಷ್ಟು ಕಷ್ಟ ಪಡ್ತಾ ಇದ್ದೀರಾ, ಆಫೀಸ್ಗೆ ಹೋಗಿ ಕೆಲಸ ಮಾಡ್ಬೋದಲ್ವಾ ಅಂತ ಇಲ್ಲಿ ಭೂಮಿಕಾ ಅವರು ಹೇಳ್ತಾರೆ. ಆಗ ಗೌತಮ್ ಅವರು, ಅಲ್ಲ ಭೂಮಿಕಾ ಅವರೇ, ನಾನು ಮೆಡಿಕಲ್ ಬಗ್ಗೆ ಸ್ವಲ್ಪ ನೋಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಲ್ಯಾಪ್ಟಾಪ್ ನಲ್ಲಿ ನೋಡ್ತಾ ಹೇಳ್ತಾ ಇರ್ತಾರೆ. ಅಲ್ಲ ಭೂಮಿಕಾ ಅವರೇ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆದ್ಮೇಲೂ ವಾಮಿಟ್ ಆಗುತ್ತೆ ಅಂತೆ ನೋಡಿರಿ ಅಂತ ಇಲ್ಲಿ ಗೌತಮ್ ಅವರು ಹೇಳ್ತಾರೆ. ಆಗ ಮತ್ತೆ ಗೌತಮ್ ಅವರು, ಭೂಮಿಕಾ ಅವರೇ, ನಿಮಗೂ ಈಗ್ಲೂ ಕೂಡ ವಾಮಿಟ್ ಆಗ್ತಾ ಇದೆಯಾ ಭೂಮಿಕಾ ಅವರೇ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು, ಇಲ್ಲ ಗೌತಮ್ ಅವರೇ, ನಮ್ಮ ಮಗು ಜಾಣ ಮರೆಯದು, ಕಷ್ಟ ಕೊಡ್ತಾ ಇಲ್ಲ ಅದು ನನ್ಗೆ, ಅದು ತುಂಬಾ ಒಳ್ಳೆ ಮಗು, ನನ್ಗೆ ಕಷ್ಟ ಆಗುತ್ತೆ ಅಂತ ಆರಾಮಾಗಿ ಮಲ್ಕೊಂಡಿದೆ ಅಂತ ಅನ್ಸುತ್ತೆ ಅಂತ ಇಲ್ಲಿ ಭೂಮಿಕಾ ಅವರು ಹೇಳ್ತಾರೆ. ಆಗ ಗೌತಮ್ ಅವರು, ವಾವ್, ತುಂಬಾ ಚೆನ್ನಾಗಿದೆ, ಆ ಮಗುಗೂ ನಿಮ್ಮನ್ನ ಅರ್ಥ ಮಾಡ್ಕೊಂತ ಇದೆ ನೋಡಿ, ಎಷ್ಟು ಒಳ್ಳೆ ಆಗ್ತಾ ಇದೆ ಅಲ್ವಾ ಭೂಮಿಕಾ ಅವ್ರೆ ಅಂತ ಹೇಳ್ತಾರೆ. ಆಗ ಮೋಸ್ಟ್ಲಿ ಮಗು ನಿಮ್ಮನ್ನ ಅರ್ಥ ಮಾಡ್ಕೊಂಡಿದೆ, ಅದಕ್ಕೆ ಈ ರೀತಿ ಮಾಡ್ತಾ ಇದೆ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಹೌದು, ನನಗೆ ಕಷ್ಟ ಆಗುತ್ತೆ ಅಂತ ಅದು ನನ್ಗೆ ಆರಾಮಾಗಿರ್ಲಿ ಅಂತ ಈ ರೀತಿ ಮಾಡ್ತಾ ಇದೆ, ಇಲ್ಲ ಅಂದ್ರೆ ಕೆಲವರಿಗೆ ತುಂಬಾ ವಾಮಿಟ್ ಆಗುತ್ತೆ ಅಂತೆ, ತುಂಬಾ ಸ್ಟ್ರೆಸ್ ಆಗುತ್ತೆ ಅಂತೆ, ನನಗೆ ಆ ರೀತಿ ಏನು ಇಲ್ಲ ಅಂತ ಇಲ್ಲಿ ಭೂಮಿಕಾ ಅವರು ಹೇಳ್ತಾರೆ. ಆಗ ಗೌತಮ್ ಅವರು, ಹೌದು ಭೂಮಿಕಾ ಅವರೇ, ವಾವ್, ತುಂಬಾ ಖುಷಿ ಆಗ್ತಾ ಇದೆ, ಅವಳು ನಿನ್ಗೆ ನಿಮ್ಗೆ ತುಂಬಾ ರೆಸ್ಟ್ ಆಗ್ಲಿ ಅಂತ ಅವಳು ಆ ರೀತಿ ಮಾಡ್ತಾ ಇದ್ದಾಳೆ ಅಂತ ಗೌತಮ್ ಅವರು ಹೇಳ್ತಾರೆ. ಆಗ ಭೂಮಿಕಾ ಅವರು, ಏನ್ ಹೇಳ್ತಾ ಇದ್ದೀರಾ, ಅವಳು ಅಲ್ಲ ಅವನು ಅದು ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಹೇ ಹೇ ಏನ್ ಏನ್ ಹೇಳ್ತಾ ಇದ್ದೀರಾ, ಏಯ್ ಅದು ಅವಳೇ, ಅವನು ಅಲ್ಲ, ಅರ್ಥ ಮಾಡ್ಕೊಳ್ಳಿ, ನನಗ್ ಹುಟ್ಟೋದು ಮಗಳೇ ಅಂತ ಗೌತಮ್ ಅವರು ಹೇಳ್ತಾ ಇರ್ತಾರೆ. ಆಗ ಭೂಮಿಕಾ ಅವರಿಗೆ ಸಿಟ್ಟು ಬರುತ್ತೆ. ನೋಡಿ, ನನಗೆ ಹುಟ್ಟೋದು ಮಗನೇ, ಅವನೇ ಹುಟ್ಟೋದು ನನಗೆ, ಅರ್ಥ ಮಾಡ್ಕೊಳ್ಳಿ ಅಂತ ಫೈಟ್ ಮಾಡ್ತಾ ಇರ್ತಾರೆ ಇಬ್ರು ಕೂಡ. ಇಲ್ಲಿ ಗೌತಮ್ ಮತ್ತೆ ಭೂಮಿಕಾ ಇಬ್ರು ಕೂಡ ಫೈಟ್ ಮಾಡ್ತಾರೆ, ಗಂಡು ಮಗು ಹೆಣ್ಣು ಮಗು ಅಂತ ಫೈಟ್ ಮಾಡ್ತಾ ಇರ್ತಾರೆ. ಭೂಮಿಕಾ ಅವರು ಸಿಟ್ಟಲ್ಲಿ, ಗೌತಮ್ ಅವರೇ ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ, ನನಗ್ ಹುಟ್ಟೋದು ಮಗನೇ, ನೀವ್ ಹೋಗಿ ಗೌತಮ್ ಅವರೇ ಅಂತ ಮುನಿಸ್ಕೊಂಡು ಕೂತ್ಕೊಂಡಿರ್ತಾರೆ. ಆಗ ಗೌತಮ್ ಅವರು, ಭೂಮಿಕಾ ಅವರೇ ರೀ, ನನ್ ಮಾತ್ ಕೇಳ್ರಿ, ನೀವ್ ಯಾಕೆ ರೀ ಸಣ್ಣ ಸಣ್ಣ ವಿಷಯಕ್ಕೆ ಇಷ್ಟೊಂದ್ ಸಿಟ್ಟು ಮಾಡ್ಕೊಂತೀರಾ, ನಮ್ಗ್ ಹುಟ್ಟೋದ್ ಮಗಳೋ ಮಗನೋ ಏನೋ ಒಂದ್ ಹುಟ್ಲಿ ಬಿಡಿ, ನಿಮ್ ನಿಮ್ಮ ಆಸೆ ಅಂತಾನೆ ಮಗನೇ ಹುಟ್ಲಿ, ನೀವ್ ಈ ರೀತಿ ಕಿರ್ಚೋದು ಸಿಟ್ಟಾಗ್ದು ಮಾಡ್ಬೇಡಿ, ನನಗೆ ಬೇಜಾರಾಗುತ್ತೆ, ನೀವು ಖುಷಿಯಾಗಿರ್ಬೇಕು ಅಂತ ಗೌತಮ್ ಅವರು ಹೇಳ್ತಾ ಇರ್ತಾರೆ. ಮತ್ತೆ ಈ ಕಡೆ ದಿಯಾನ ಕಿಡ್ನಾಪ್ ಮಾಡಿ ಶ್ರಾವಣಿ ಒಂದ್ ರೂಮ್ ಒಳಗೆ ಕೂಡ ಹಾಕಿಡ್ತಾರೆ. ದಿಯಾ ಅಂತೂ ತುಂಬಾನೇ ಅಳ್ತಾ ಇರ್ತಾರೆ. ಅಯ್ಯೋ ನನ್ನನ್ ಬಿಟ್ಬಿಡಿ, ಯಾರು ನೀವೆಲ್ಲ, ಯಾರು ನೀವೆಲ್ಲ, ನನ್ ಕಣ್ಣಿಗೆ ಯಾಕೆ ಬಟ್ಟೆ ಕಟ್ಟಿದ್ರಿ ಅಂತ ಜೋರಾಗಿ ಅಳ್ತಾ ಇರ್ತಾರೆ ದಿಯಾ. ಆಗ ಅಲ್ಲಿ ಪೊಲೀಸ್ ಅವರು ಅಂದ್ರೆ ರಿಯಲ್ ಆದ ಪೊಲೀಸೇ ಅಲ್ಲ ಅವರೆಲ್ಲ, ಇಲ್ಲಿ ಶ್ರಾವಣಿಯವರು ಬೇಕು ಅಂತಾನೆ ಅವರನ್ನ ಈ ರೀತಿ ಮಾಡಿ ಇವಳನ್ನ ಕಿಡ್ನಾಪ್ ಮಾಡಿಸಿದ್ದು. ಅಲ್ಲಿ ನಿಜವಾದ ಪೊಲೀಸ್ ಅವ್ರು ಯಾರು ಅಲ್ಲ, ದಿಯಾಂಗೆ ಪಾಠ ಕಲಿಸ್ಬೇಕು ಅಂತಾನೆ ಈ ರೀತಿ ಮಾಡ್ತಾ ಇರೋದು. ದಿಯಾ ಅಂತೂ ತುಂಬಾ ಜೋರಾಗಿ ಅಳ್ತಾ ಇರ್ತಾರೆ. ಯಾಕೆ ನನ್ನನ್ನ ಕಟ್ ಹಾಕಿದೀರಾ, ಯಾರ್ ನೀವೆಲ್ಲ, ನನ್ ಕಣ್ಣಿನ ಬಟ್ಟೆ ಬಿಡಿಸಿ ನನ್ನನ್ನ ಇಲ್ಲಿಂದ ಬಿಟ್ಟು ಬಿಡಿ ಅಂತ ಜೋರಾಗಿ ಕೂಗ್ತಾ ಇರ್ತಾರೆ. ಇಲ್ಲಿ ಶ್ರಾವಣಿ ಮತ್ತೆ ಮಲ್ಲಿ ಸೇರ್ಕೊಂಡು ಈ ರೀತಿ ಮಾಡಿರ್ತಾರೆ. ಯಾಕಂದ್ರೆ ಜೈದೇವ್ ಇಲ್ಲಿ ದಿಯಾನ ಮದ್ವೆ ಆಗೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಶ್ರಾವಣಿ ಸಿಟ್ಟಲ್ಲಿ ಈ ರೀತಿ ಮಾಡಿರ್ತಾರೆ. ಇದು ನಿಜವಾದ ಪೊಲೀಸ್ ಅಂತೂ ಅಲ್ಲ, ದಿಯಾ ಮತ್ತೆ ಜೈದೇವ್ಗೆ ಹೆದರ್ಸೋಕೋಸ್ಕರ ಈ ರೀತಿ ಮಾಡಿದ್ರು. ಇಲ್ಲಿ ಶ್ರಾವಣಿ ಬೇಕಂತಾನೆ, ಏಯ್ ನಿಜ ಹೇಳೆ, ಎಷ್ಟು ಕೆಜಿ ಚಿನ್ನನ ವಶ ಮಾಡ್ಕೊಂಡಿದ್ಯಾ, ನಿಜ ಹೇಳು ಅಂತ ಇಲ್ಲಿ ಶ್ರಾವಣಿ ಜೋರಾಗಿ ಇಲ್ಲಿ ದಿಯಾಗೆ ಕೂಗ್ತಾರೆ. ಆಗ ದಿಯಾ, ನೋಡಿ ನಾನು ಅಂತವಳಲ್ಲ, ನನ್ನನ್ನ ನಂಬಿ ಅಂತ ಅಳ್ತಾರೆ. ಆಗ ಶ್ರಾವಣಿಯವರು, ನೋಡು ಬಾಯಿ ಬಿಟ್ಟಿಲ್ಲ ಅಂದ್ರೆ ಪೊಲೀಸ್ ಬುದ್ಧಿ ತೋರಿಸ್ಬೇಕಾಗತ್ತೆ, ಬಾಯಿ ಬಿಡೆ, ನಿಜ ಹೇಳು ಅಂತ ಜೋರಾಗಿ ಹೇಳ್ತಾರೆ. ಆಗ ದಿಯಾ ಕಣ್ಣೀರು ಹಾಕ್ತಾರೆ. ನಾನು ಅಂತವಳಲ್ಲ, ಅಯ್ಯೋ ನನಗೆ ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಅಳ್ತಾ ಇರ್ತಾರೆ. ಇಲ್ಲಿ ಶ್ರಾವಣಿ ಜೈದೇವ್ ಜೊತೆ ದಿಯಾ ಮದುವೆ ಆಗ್ಬಾರ್ದು ಅಂತಾನೆ ಶ್ರಾವಣಿ ಈ ರೀತಿ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಇಲ್ಲಿ ಜೈದೇವಿಗೆ ಆಲ್ರೆಡಿ ಮಲ್ಲಿ ಇದ್ದಾಳೆ, ಮಲ್ಲಿನ ಇಟ್ಕೊಂಡೆ ಮತ್ತೆ ಇನ್ನೊಂದ್ ಹುಡುಗಿನ ಮದುವೆ ಆಗೋಕ್ ಹೋಗೋದು ಎಷ್ಟರ ಮಟ್ಟಿಗೆ ಸರಿ, ಅದು ದಿಯಾಗೂ ಗೊತ್ತು. ದಿಯಾಗೆ ಜೈದೇವ್ ಹೆಂಡತಿ ಮಲ್ಲಿ ಅಂತನೂ ಗೊತ್ತಿದ್ರು ಕೂಡ ಈ ರೀತಿ ಮಾಡ್ತಾ ಇದ್ದಾಳೆ ಅಂತ ಇಲ್ಲಿ ಶ್ರಾವಣಿ ಬೇಕಂತಾನೆ ದಿಯಾಗೆ ಹೆದರ್ಸ್ತಾ ಇರ್ತಾರೆ. ದಿಯಾ ಮಾತ್ರ ಕಣ್ಣೀರ್ ಹಾಕ್ತಾ ಇರ್ತಾರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.